Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಮಹಿಳೆಯರು ಪ್ರತಿದಿನ ಒಂದು ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ತಿನ್ಬೋದಾ ಬೇಡವಾ ಅನ್ನೋ ಡೌಟು ಇರುತ್ತೆ ಕೆಲವೊಬ್ಬರಿಗೆ. ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇದರಿಂದ ಇಲ್ಲ. ಏನಂದರೆ ಡಯಾಬಿಟಿಸ್ ಇರೋರು ದಿನಕ್ಕೆ ಸ್ವಲ್ಪ ಅಂದರೆ ಅರ್ಧ ಹಣ್ಣನ್ನು ತಗೋಬೋದು. ನಾರ್ಮಲ್ ಪ್ರೆಗ್ನೆಂಟ್ ಲೇಡೀಸ್ ಬಂದು ಒಂದು ಹಣ್ಣನ್ನು ಆರಾಮಾಗಿ ಡೈಲಿ ತಗೋಬೋದು. ಚೆನ್ನಾಗಿ ಹಣ್ಣಾಗಿರುವಂಥದ್ದನ್ನು ನೋಡಿ ಚೆನ್ನಾಗಿ ತೊಳೆದು ತಿನ್ನಬೇಕಾಗುತ್ತೆ. ಡೈಲಿ ತಿನ್ನೋಕ್ಕೆ ಆಗಲ್ಲ ಅಂದರೆ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಸಕ್ಕರೆ ಜಾಸ್ತಿ ಯೂಸ್ ಮಾಡಬಾರ್ದು. ಡಯಾಬಿಟಿಸ್ ಇರೋರಂತೂ ಸ್ವಲ್ಪನೂ ಸಕ್ಕರೆ ಹಾಕ್ಕೊಂಡು ಕುಡಿಬಾರ್ದು. ಬರೀ ಹಣ್ಣನ್ನೇ ಜ್ಯೂಸ್ ಮಾಡಿಕೊಂಡು ಕುಡಿಬೇಕು. ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಮಗುವಿನ ಜೊತೆ ತಾಯಿಗೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಸ್ಕಿನ್ನು ಗ್ಲೋ ಆಗಿರುತ್ತೆ ಮತ್ತು ಹೆಲ್ದಿಯಾಗಿ ಕೂಡ ಇರ್ತೀರ. ದಾಳಿಂಬೆ ಹಣ್ಣಲ್ಲಿ ವಿವಿಧ ಪೋಷಕಾಂಶಗಳು ಸಿಗುತ್ತೆ. ಇದನ್ನು ತಿನ್ನೋದ್ರಿಂದ ರಕ್ತಹೀನತೆ ಸಮಸ್ಯೆನ ಕೂಡ ತಡಿಬೋದು. ದಾಳಿಂಬೆ ಹಣ್ಣಲ್ಲಿ ವಿಟಮಿನ್ ಸಿ ಹೆಚ್ಚಾಗಿದೆ. ವಿಟಮಿನ್ ಸಿ ಗರ್ಭಿಣಿ ಮಹಿಳೆಯರಿಗೆ ಬೇಕೇ ಬೇಕು ಅಲ್ವಾ? ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ವಿಟಮಿನ್ ಸಿ ಹೆಚ್ಚಾಗಿ ಸಿಗುತ್ತೆ. ಇದರಿಂದ ರಕ್ತ ಕೂಡ ಹೆಚ್ಚಾಗುತ್ತೆ. ದೇಹದಲ್ಲಿ ರಕ್ತ ಕಡಿಮೆ ಇದೆ ಅನ್ನೋ ಸಮಸ್ಯೆ ಕೂಡ ಹತ್ರನೇ ಬರಲ್ಲ. ಮತ್ತು ದಾಳಿಂಬೆ ಹಣ್ಣಲ್ಲಿ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ಡೈಜೆಷನ್ ಸಮಸ್ಯೆ ಮತ್ತು ಮಲಬದ್ಧತೆ ಸಮಸ್ಯೆಯಿಂದ ಕೂಡ ದೂರ ಇರ್ಬೋದು. ಗರ್ಭಿಣಿ ಮಹಿಳೆಗೆ ಪೊಟ್ಯಾಷಿಯಂ ಅಗತ್ಯ ತುಂಬ ಇದೆ. ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಪೊಟ್ಯಾಷಿಯಂ ದೇಹಕ್ಕೆ ಸಿಗುತ್ತೆ. ಹೊಟ್ಟೆಯಲ್ಲಿರುವ ಮಗುವಿನ ಮೆದುಳಿನ ಬೆಳವಣಿಗೆಗೆ ಫೊಲೇಟ್ ಬೇಕೇ ಬೇಕು. ಒಂದು ಲೋಟ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ಮಗುವಿಗೆ ಬೇಕಾದಂಥ ಫೊಲೇಟ್ ಅಂಶ ಸಿಗುತ್ತೆ. ದಾಳಿಂಬೆ ಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳಿರೋದ್ರಿಂದ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಹಾರ್ಟ್ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ. ಗರ್ಭಿಣಿ ಮಹಿಳೆಯರಲ್ಲಿ ಕ್ಯಾಲ್ಶಿಯಂ ಅಂಶ ಕೂಡ ಹೆಚ್ಚಿಸುತ್ತೆ. ಮಗುವಿನ ಮೂಳೆ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ದಾಳಿಂಬೆ ಹಣ್ಣನ್ನು ಪ್ರತಿದಿನ ಒಂದು ಹಣ್ಣು ತಿನ್ನಬೇಕು. ಇದನ್ನು ತಿನ್ನೋದ್ರಿಂದ ತಾಯಿ ಮತ್ತು ಮಗುವಿಗೆ ಇಬ್ಬರಿಗೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಇದು ಸಿಟ್ರಸ್ ಫ್ರೂಟ್ಸ್ ಆಗಿರೋದ್ರಿಂದ ನೈಟ್ ಟೈಮಲ್ಲಿ ಅವಾಯ್ಡ್ ಮಾಡಿ ಹಗಲಲ್ಲಿ ತಗೋಬೋದು. ನೋಡಿದ್ರಲ್ವ ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಎಷ್ಟೊಂದು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ. ಆದ್ದರಿಂದ ಯಾರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಮಿಸ್ ಮಾಡ್ಕೊಳ್ಳದೆ ದಾಳಿಂಬೆ ಹಣ್ಣನ್ನು ತಗೊಳ್ಳಿ. ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.